ಮಲೆನಾಡಿನಲ್ಲಿ ಪ್ರವಾಸಿಗರ ಜೀವಕ್ಕೆ ಕಂಟಕ ಕಾದಿದ್ಯಾ? ಪ್ರಕೃತಿ ಸೊಬಗನ್ನ ಸವಿಯೋದಕ್ಕೆ ಬರುವಂತ ಪ್ರವಾಸಿಗರ ಜೀವಕ್ಕೆ ಕುತ್ತು ಎದುರಾಗುವಂತ ಸಾಧ್ಯತೆ ಇದೆ. ಚಿಕ್ಕಮಗಳೂರಿನ ಹಿರೇಕೊಳಲೆ ಕೆರೆ ಬಳಿ ಜೀವಕ್ಕೆ ಆಪತ್ತು ಬರುವ ಸಾಧ್ಯತೆ ಇದೆ. ಕೆರೆಯ ವೀಕ್ಷಣಾ ಗೋಪುರ ಸಂಪೂರ್ಣ ಶಿಥಿಲಾವಸ್ಥೆಗೆ ಹೋಗಿದ್ದು, bridge ಮಧ್ಯಭಾಗ ಕುಸಿದು ಬಿದ್ದು ಅಪಾಯಕ್ಕೆ ಆಹ್ವಾನ ಕೊಡ್ತಾ ಇದೆ. ಸಿಮೆಂಟ್ ದಾರಿ ಕುಸಿದು ಬಿದ್ದಿದೆ, bridge ಅಲುಗಾಡ್ತಾ ಇದೆ. ಆದರೂ ಕೂಡ ನೂರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಈ bridge ಮೇಲೆ ಓಡಾಡ್ತಿದ್ದಾರೆ. ದುಸ್ಥಿತಿಯಲ್ಲಿರುವಂತಹ ವೀಕ್ಷಣಾ ಗೋಪುರದಲ್ಲಿ ಸೆಲ್ಫಿ ಫೋಟೋಗೆ ಪ್ರವಾಸಿಗರು ಬರ್ತಾ ಇರೋದು. ಉತ್ತಮ ಮಳೆಯಿಂದ ಹಿರೇಕೊಳಲೆ ಕೆರೆ ಭರ್ತಿಯಾಗಿದೆ. ಆದ್ರೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಈ bridge ಅನ್ನ ಇನ್ನೂ ಕೂಡ ದುರಸ್ತಿ ಮಾಡಿಲ್ಲ. ಈಗ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು, ಪ್ರವಾಸಿಗರು ಕಿಡಿಕಾರ್ತಿದ್ದಾರೆ. ಸ್ವಲ್ಪ ಯಾಮಾರಿದ್ರೂ ಕೂಡ ಪ್ರಾಣಕ್ಕೆ ಅಪಾಯ ಬರುವ ಸಾಧ್ಯತೆ ಇದೆ. ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಆ bridge ನ ಮಧ್ಯಭಾಗದಲ್ಲಿ ರಸ್ತೆ ಕುಸಿದು ಹೋಗಿದೆ.
Chikkamagaluru ಜಿಲ್ಲೆ ಪ್ರವಾಸಿಗರ ಪಾಲಿಗೆ ಸ್ವರ್ಗವೇ ಸರಿ. ಇಲ್ಲಿನ ಹತ್ತಾರು ಪ್ರವಾಸಿ ತಾಣಗಳು ಪ್ರವಾಸಿಗರನ್ನ ಸೂಜಿಗಲ್ಲಿನಂತೆ ಸೆಳೆಯುತ್ತದೆ. ಅದರ ಸಾಲಿಗೆ chikkamagaluru ತಾಲೂಕಿನ ಹಿರೇಕೊಳಲೆ ಕೆರೆಯು ಕೂಡ ಸೇರಿಕೊಳ್ಳುವಂತದ್ದು. ನಾನೀಗ ಈ ಕೆರೆಯ ಮೇಲ್ಭಾಗದಲ್ಲಿ ಇರುವಂತದ್ದು. ಈ ಕೆರೆಯನ್ನ ವೀಕ್ಷಣೆಗಾಗಿ, ಈ ಕೆರೆಯ ಪ್ರಕೃತಿ ಸೊಬಗನ್ನ ಸವಿಲಿಕ್ಕೆ ನಿತ್ಯವೂ ಕೂಡ ನೂರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಇಲ್ಲಿಗೆ ಭೇಟಿಯನ್ನು ಕೂಡ ಕೊಡ್ತಾರೆ. ವಾರಾಂತ್ಯದ ದಿನಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಇಲ್ಲಿಗೆ ಭೇಟಿಯನ್ನು ಕೊಟ್ಟು ಪ್ರಕೃತಿಯ ಸೊಬಗನ್ನು ಕೂಡ ಸವಿತಾರೆ. ಚಿಕ್ಕಮಗಳೂರಿನ ರಾಜ್ಯದಲ್ಲೇ, ಅದರಲ್ಲೂ ಕೂಡ ರಾಜ್ಯದಲ್ಲೇ ಅತ್ಯಂತ ಎತ್ತರ ಪ್ರದೇಶವಾದ ಮುಳ್ಳಯ್ಯನಗಿರಿ ಹಾಗೇನೆ ದತ್ತಪೀಠವನ್ನು ಕೂಡ ವೀಕ್ಷಣೆಗೆ ಬಂದಂತಹ ಪ್ರವಾಸಿಗರು ಆ ವೀಕ್ಷಣೆಯ ನಂತರ chikkamagaluru ತಾಲೂಕಿನ ಹಿರೇಕೊಳಲೆ ಕೆರೆಗೂ ಕೂಡ ಭೇಟಿಯನ್ನು ಕೂಡ ಕೊಡುವಂತದ್ದು. ಭೇಟಿಯನ್ನು ಕೊಟ್ಟು ಈ ಕೆರೆಯ ಸೊಬಗನ್ನು ಕೂಡ ಸವಿಯುವಂತದ್ದು. ಅಂದ್ರೆ ದತ್ತಪೀಠ ಹಾಗೇನೆ ಮುಳ್ಳಯ್ಯನಗಿರಿಗೆ ಸಾಗುವ ಮಾರ್ಗ ಮಧ್ಯೆಯಲ್ಲಿ ಈ ಕೆರೆ ಎದುರಾಗುವಂತದ್ದು. ಹಾಗಾಗಿ ಈ ಕೆರೆಯ ಪ್ರಕೃತಿ ಸೌಂದರ್ಯವನ್ನು ಸವಿಲಿಕ್ಕೆ ಕೂಡ ಪ್ರವಾಸಿಗರು ಬರುವಂತದ್ದು. ಯಾಕೆಂದ್ರೆ ಸುತ್ತಲೂ ಕೂಡ ಹಚ್ಚ ಹಸಿರಿನ ವಾತಾವರಣ ಇರುವಂತದ್ದು, ಮಧ್ಯಭಾಗದಲ್ಲಿ ಆ ಕೆರೆ ಇರುವುದರಿಂದ ಕೆರೆಯ ಸೊಬಗನ್ನ ಸವಿಲಿಕ್ಕೆ ಪ್ರವಾಸಿಗರು ಮುಗಿ ಬೀಳುವಂತದ್ದು. ಈ ಕೆರೆ ಈಗ ಉತ್ತಮ ಮಳೆಯಿಂದಾಗಿ ಕೆರೆ ತುಂಬುವ ಹಂತಕ್ಕೆ ಬಂದಿರುವಂತದ್ದು. chikkamagaluru ನಗರದ ಜನತೆಗೆ ಕುಡಿಯುವ ನೀರಿನ ಮೂಲವೂ ಕೂಡ ಆಗಿರುವಂತದ್ದು. ಈ ಕೆರೆಯ ಸೊಬಗನ್ನ ಕಂಡ ಹಲವಾರು ಕನ್ನಡ ಚಿತ್ರಗಳು ಕೂಡ ಇಲ್ಲಿ ಶೂಟಿಂಗ್ ಕೂಡ ಆಗಿರುವಂತದ್ದು. ಆದ್ರೆ ಈ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು ಹಾಗೇನೆ ನಗರಸಭೆಯ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಈ ಕೆರೆಯ ಹಿರೇಕೊಳಲೆ ಕೆರೆಯ ವೀಕ್ಷಣಾ ಗೋಪುರ ಏನಿದೆ ಅದು ಶಿಥಿಲಾವಸ್ಥೆಗೆ ತಲುಪಿರುವಂತದ್ದು. ಈ ಕೆರೆಯ ಸೊಬಗನ್ನ ಕಂಡಂತಹ ಪ್ರವಾಸಿಗರು ಸೆಲ್ಫಿಯ ಫೋಟೋಗಳನ್ನು ಹಾಗೇನೆ ಫೋಟೋ ಶೂಟ್ಗಳನ್ನು ಕೂಡ ನಡೆಸಲಿಕ್ಕೆ ಬರುವಂತದ್ದು. ಕೆರೆಯ ವೀಕ್ಷಣಾ ಗೋಪುರದ ತೆರಳುವಂತಹ ಏನಿದೆ ಆ ಸಿಮೆಂಟ್ ಏನಿದೆ ಅದು ಬಿರುಕು ಬಿಟ್ಟಿರುವಂತದ್ದು. ಒಂದು ಬದಿ ಏನಿದೆ ಅದು ಕುಸಿದು ಬಿದ್ದಿರುವಂತದ್ದು. ಈ ಶಿಥಿಲಾವಸ್ಥೆಗೆ ತಲುಪಿರುವಂತಹ ಇದ್ರ ಮೇಲೆ ಕೂಡ ಆ ಪ್ರವಾಸಿಗರು ನಡೆದುಕೊಂಡು ಹೋಗಿ ವೀಕ್ಷಣಾ ಗೋಪುರದಲ್ಲಿ ನಿಂತು ಫೋಟೋಗಳನ್ನು ಕೂಡ ತೆಗೆದುಕೊಳ್ಳುವಂತದ್ದು, ಬಿರುಕನ್ನು ಕೂಡ ಬಿಟ್ಟಿರುವಂತದ್ದು. ಯಾರಾದ್ರೂ ನಡೆದುಕೊಂಡು ಹೋದ್ರೆ ಅದು ಅಲಗಾಡುವ ಹಂತಕ್ಕೂ ಕೂಡ ಈ ವೀಕ್ಷಣಾ ಗೋಪುರ ಬಂದಿರುವಂತದ್ದು. ಇಷ್ಟೆಲ್ಲ ಕೂಡ ಅಧಿಕಾರಿಗಳ ಗಮನಕ್ಕಿದ್ರು ಕೂಡ ಅಧಿಕಾರಿಗಳು ಯಾವುದೇ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸ್ತಾ ಇಲ್ಲ ಅನ್ನೋದು ಒಂದು ಸ್ಥಳೀಯರ ಒಂದು ಆರೋಪವಾಗಿರುವಂತದ್ದು. ಬಂದಂತಹ ಪ್ರವಾಸಿಗರು ಫೋಟೋಗಳನ್ನ ತೆಗೆದುಕೊಳ್ತಾರೆ, ಪ್ರಕೃತಿಯ ಸೊಬಗನ್ನ ಜೊತೆಗೆ ಅದನ್ನ ಸವಿಯುವ ಜೊತೆಗೆ ಫೋಟೋಗಳನ್ನು ತೆಗೆದುಕೊಂಡು ಆ ಎಂಜಾಯ್ ಅನ್ನು ಕೂಡ ಮಾಡ್ತಾರೆ. ಆದ್ರೆ ಬಂದಂತಹ ಪ್ರವಾಸಿಗರ ಪ್ರಾಣಕ್ಕೆ ಯಾರು ಗ್ಯಾರಂಟಿ ಅನ್ನೋ ಪ್ರಶ್ನೆಯನ್ನು ಕೂಡ ಈಗ ಸ್ಥಳೀಯರು ಎತ್ತಿರುವಂತದ್ದು. ಸ್ಥಳೀಯರು ಈಗಾಗಲೇ ನಗರಸಭೆ ಮತ್ತು ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳಿಗೂ ಕೂಡ ಒಂದು ಮನವಿಯನ್ನು ಕೂಡ ಸಲ್ಲಿಸಿರುವಂತದ್ದು. ಈ ವೀಕ್ಷಣಾ ಗೋಪುರವನ್ನು ರಿಪೇರಿ ಮಾಡುವ ತನಕ ತಾತ್ಕಾಲಿಕವಾಗಿ ಮುಂಭಾಗದಲ್ಲಿ ಅದನ್ನ ನಿರ್ಬಂಧಿಸಬೇಕು, ಇಲ್ಲಿಗೆ ತೆರಳುವಂತಹ ಪ್ರವಾಸಿಗರನ್ನ ನಿರ್ಬಂಧಿಸಬೇಕು ಅನ್ನೋ ಒತ್ತಾಯವನ್ನು ಕೂಡ ಮಾಡ್ತಾ ಇರುವಂತದ್ದು. ಆದ್ರೆ ಅಧಿಕಾರಿಗಳು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಯಾಕೆಂದ್ರೆ ದುರಂತ ನಡೆದ ಮೇಲೆ ಎಚ್ಚೆತ್ತುಕೊಳ್ಳುವ ಬದಲು ದುರಂತ ನಡೆಯುವ ಮೊದಲು ಎಚ್ಚೆತ್ತುಕೊಳ್ಬೇಕು ಅನ್ನೋದು ಒಂದು ಸ್ಥಳೀಯರ ಒಂದು ಆಗ್ರಹವಾಗಿರುವಂತದ್ದು. ಇಲ್ಲಿ ನಡೆದುಕೊಂಡು ಹೋಗುವಂತ ವೇಳೆಯಲ್ಲಿ ಏನಾದ್ರೂ ಅನಾಹುತ ಸಂಭವಿಸಿ ಆ ಪ್ರಾಣಕ್ಕೆ ಸಂಚಕಾರ ಬಂದ್ರೆ ಯಾರು ಹೊಣೆ ಅನ್ನುವ ಪ್ರಶ್ನೆಯನ್ನು ಕೂಡ ಸ್ಥಳೀಯರು ಎತ್ತಿರುವಂತದ್ದು. ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ವೀಕ್ಷಣಾ ಗೋಪುರವನ್ನು ರಿಪೇರಿ ಮಾಡುವ ತನಕವಾದ್ರೂ ಕೂಡ ತಾತ್ಕಾಲಿಕವಾಗಿ ನಿರ್ಬಂಧಿಸಬೇಕು ಅನ್ನೋ ಒತ್ತಾಯಕ್ಕೆ ಅಧಿಕಾರಿಗಳು ಮನ್ನಣೆ ಆಗ್ತಾರಾ ಅನ್ನೋದನ್ನು ಕೂಡ ಕಾದ್ ನೋಡಬೇಕಾಗಿರುವಂತದ್ದು. ಚಿಕ್ಕಮಗಳೂರಿನ ಕ್ಯಾಮರಾಮನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News.
ಇದು Asianet news network ಪ್ರಸ್ತುತಿ.